ಅನಯ.
ಹ್ಞೂ, ಬಾ ಚಿಟ್ಟಿ.
ಡಿಸ್ಟರ್ಬ್ ಮಾಡಿ ನೀನು ಓದ್ಕೊಳಕತ್ತಿದ್ದೇನೆ ನೀನು?
ಹಾಗೇನಿಲ್ಲ.
ಅಣ್ಣಯ್ಯ, ನಿನ್ನಿಂದ ಒಂದು ಹೆಲ್ಪ್ ಆಗ್ಬೇಕಿತ್ತು.
ಹ್ಞೂ, ಏನು ಬೇಕು ಕೇಳು.
ಅಣ್ಣಯ್ಯ, ನಿನ್ನ ಫೋನ್ ಬೇಕಿತ್ತು ನನಗೆ. ಅಂದ್ರೆ ಅಪ್ಪಂದು ಫೋನು ಒಳಗೆ ಒಂದು ಸಾಂಗ್ ಐತ್ಲಾ, ಅದ್ರೊಳಗೆ ಇದು ವಾಟ್ಸಪ್ ಅದು ಬರಂಗಿಲ್ಲ. ಅದು ಬುಕ್ಸ್ ಅದು ಅಂದ್ರೆ ಸೈನ್ಸ್ ಹಚ್ಬೇಕಂತ ಮಾಡೀನ ಅಣ್ಣಯ್ಯ. ಬುಕ್ಸ್ ಅದು ಹಾಂ ಇಸ್ಕೋಬೇಕಿತ್ತ. ಅವು ಯಾವ ಏನು ಆ ಥರ ಯಾರು ಅಂತೇಳಿ ಫ್ರೆಂಡ್ಸ್ ಎಲ್ಲ ಇದು ಮಾಡಕತ್ತಿದ್ವಿ. ಅವು ಸೆಕೆಂಡ್ ಹ್ಯಾಂಡ್ ಒಬ್ರು ಏನೋ ಕೊಡಕತ್ತಾರಂತ. ಅದಕ್ಕೆ ಅವ್ರಿಗೆ ನಿನ್ನ ನಂಬರ್ ಕಳ್ಸೀನಿ, ವಾಟ್ಸಪ್ಪಿಗೆ ಕಳ್ಸು ಅಂತೇಳಿ. ಅದಕ್ಕೆ
ಸರಿ ಆಯ್ತು, ಕೊಡ್ತೇನೆ ತಗೋ.
ಪರವಾಗಿಲ್ಲ ಅಂದ್ರೆ ಆಕಿ ಫೋನ್ ಯೂಸ್ ಮಾಡ್ತಿದ್ದೆ ನಾನು.
ಚೈತ್ರ.
ಹಾಂ ಹೇಳ್ರಿ ವೈನಿ.
ನಿಮ್ಮ ಅಣ್ಣಂದು ಯಾಕೆ ಫೋನ್ ಬೇಕು? ಇದನ್ನ ತಗೋ.
ಅಯ್ಯೋ ಬ್ಯಾಡ್ರಿ ವೈನಿ.
ಇಲ್ಲ, ನಾನು ನಿನಗೆ ಗಿಫ್ಟ್ ಅಂತ ಕೊಡಕತ್ತೀನಿ ತಗೋ. ನನ್ನ ಹತ್ರ ಎರಡು ಫೋನ್ ಇದ್ವಾ ಮೊನ್ನೆ, ಅಂದ್ರೆ ಅಣ್ಣ ಒಂದು ಕೊಡ್ಸಿದ್ರೆ ನಾ ಹಂಗೆ ಇಟ್ಟಿದ್ದೆ. ಅದಕ್ಕೆ ಇದು ಮತ್ತೆ ನಾ ಎರಡೆರಡು ಫೋನ್ ಇಟ್ಕೊಂಡು ಏನು ಮಾಡಲಿ? ತಗೋ, ನಿನಗೆ ಓದುವಾಕಿ, ನಿನಗೂ ಇನ್ನು ಕಾಲೇಜ್ ಹೋಗಿ ನಿನಗೂ ಒಂದು ಫೋನ್ ಬೇಕಲ್ಲ, ಅದಕ್ಕೆ ತಗೋ.
ಓಹೋ, ಯಾಕೋ ಒಳ್ಳೆ ಗುಣ ಬಂದ್ಬಿಟ್ಟತಿ ನನ್ನ ಹೆಂಡತಿಗೆ.
ಅಯ್ಯೋ ಬ್ಯಾಡ್ರಿ ವೈನಿ, ನನಗೆ ಯಾಕೆ ಬೇಕ್ರಿ ಫೋನ್? ಅಕ್ಕಂದ ಐತ್ಲಾ, ನಾ ಅದನ್ನ ಯೂಸ್ ಮಾಡ್ಕೊತೀನಿ, ಬ್ಯಾಡ್ರಿ ನನಗೆ.
ನೋಡು, paaru ನು ಆಕಿನೂ ಓದಕ್ಕದು ಹೊಕ್ಕಳ, ಇನ್ನು ಆಕಿನೂ ಬೇರೆ ಕಡೆ ಏನೋ ಒಂದು 2-3 ತಿಂಗಳು ಕೋಚಿಂಗಿಗೆ ಇಡ್ತೀನಿ ಅಂದ್ರಲ್ಲ, ಮತ್ತು ಅವಾಗ ಆಕಿಗೂ ಒಂದು ಫೋನ್ ಬೇಕು, ಮತ್ತು ನಿನಗೂ ಫೋನ್ ಬೇಕು. ಕಾಲೇಜ್ಗೆ ಹೋಗಿ ಬರೋ ಹುಡುಗಿ ಏನೋ ನೋಟ್ಸ್ ಶೇರ್ ಮಾಡ್ಕೊಳೋದಿರ್ತತಿ, ಅದೆಲ್ಲ ಇರ್ತತಿ. ತಗೋ, ಏನೂ ಆಗಂಗಿಲ್ಲ ತಗೋ. ನೋಡು, ನಾನು ನಿನಗೆ ಪ್ರೀತಿಯಿಂದ ಕೊಡಕತ್ತೀನಿ ತಗೋ, ಒಲ್ಲೆ ಅನ್ನಕ್ಕೆ ಹೋಗ್ಬೇಡ.
ಬ್ಯಾಡ್ರಿ ವೈನಿ, ನಮ್ಮವ್ವ ಬೈತಾ.
ನಾನೇ ತಂದು ಕೊಡ್ತೀನಿ ಬಿಡು, ಬೇಡ ಫೋನ್.
ಯಾಕ್ರಿ ನಿಮ್ಗಷ್ಟ ತಂಗಿನ ಆಕಿ? ನನಗೆ ಹೆಣ್ಮಗಳಲ್ಲನ? ಅಲ್ಲ, ಈಗ ನನ್ನ ಹತ್ರ ಎರಡಿದ್ದು, ಎರಡು ಫೋನ್ ಇಟ್ಕೊಂಡು ನಾನೇರ ಏನು ಮಾಡಲಿ? ಪಾಪ ಆಕಿಗೆ ಹೆಲ್ಪ್ ಆಗುತ್ತಾ? ಯಾಕ್ರಿ ಹಿಂಗತಿ ಮಾಡ್ತೀರಿ? ಅಲ್ಲ, ನಾನು ಪ್ರೀತಿಯಿಂದ ಕೊಡಕತ್ತೀನಿ. ನನಗೂ ಯಾರೂ ಅಕ್ಕ ತಂಗಿಯರಿಲ್ಲವ, ನಾನು ನಿಮ್ಮನ್ನ ಅಕ್ಕ ತಂಗಿಯರ್ ಅಂತ ಅನ್ಕೊಂಡಿನಿ. ಏನೋ ಸಿಟ್ಟಿನಾಳಕ ನಾನು ಒಂದು ಮಾತಾಡಿರ್ತೀನಿ, ಅದನ್ನ ಮನಸ್ಸಿನಾಗ ಇಟ್ಕೊಳಕ್ಕೆ ಹೋಗ್ಬೇಡ್ರಿ. ತಗೋ ಫೋನ್, ನಿನಗೆ ಯೂಸ್ ಆಗುತ್ತೆ ತಗೋ. ಅತ್ತಿಯರಿಗೆ ನಾ ಹೇಳ್ತೀನಿ ತಗೋ.
ಅದು ವೈನಿ.
ಅದು ಇಲ್ಲ ಇದು ಇಲ್ಲ, ತಗೋಬೇಕಷ್ಟೇ. ನೋಡು, ಓದು ಹುಡುಗಿ, ನಿನಗೂ ಒಂದು ಫೋನ್ ಬೇಕು. ಅದು ಫೋನ್ ಒಂಥರ ಸೇಫ್ಟಿ. ಈಗ ಕಾಲೇಜ್ಗೆ ಹೋಗೋರ್ ಕೈಯಾಗ ಎಲ್ಲ ಕೈಯಾಗೂ ಫೋನ್ ಇರ್ತೈತಿ, ನಿನಗೂ ಬೇಕು, ನನಗೂ ಅರ್ಥ ಆಗುತ್ತೆ. ನೋಡುವ, ನಾನಂಕ್ರು ಯಾವುದೋ ಥರದ ದೃಷ್ಟಿ ಇಟ್ಕೊಂಡಂಕ್ರು ನಿನಗೆ ಕೊಟ್ಟಿಲ್ಲ. ಏನೋ ನಮ್ಮ ಹೆಣ್ಮಗಳು ಅಂತೇಳಿ ನಾ ಪ್ರೀತಿಯಿಂದ ಕೊಡಕತ್ತೀನಿ, ನೀ ನೋಡಿದ್ರೆ ಒಲ್ಲೆಂತಿ.
ಅಣ್ಣಯ್ಯ ಅದು
ರೀ, ನೀವರ ಹೇಳ್ರಿ, ಆಕಿ ಮೀನಾ ಮೇಷ ಅನ್ಸಕತ್ತಾಳ.
ಹ್ಞೂ, ಅಲ್ಲ ನಿಮ್ಮ ಅಣ್ಣಾರು ಕೊಟ್ಟಿದ್ದು ಅಲ್ಲ, ನಮ್ಮ ತಂಗಿ ಹೆಂಗೆ ಯೂಸ್ ಮಾಡ್ತಾಳ? ಬೇಡಪ್ಪ ಮರೆ, ನಮ್ಮ ತಂಗಿ ನಾ ಎಲ್ಲ ಫೋನ್ ತಂದು ಕೊಡ್ತೀನಿ.
ಅಯ್ಯೋ ದೇವ್ರೆ, ಏನಾಗತ್ರಿ? ಏನೂ ಆಗಂಗಿಲ್ಲ ತಗೊಳ್ರಿ. ಮತ್ತೆ ಹೊಸಾದ್ ಕೊಡಿಸ್ತೀರಾ? ನಾನೇನು 3 ಹೊತ್ತು ಮನೆಗಿರುವಾಕಿ, ನನಗರ ಹೊಸ ಫೋನ್ ಎದಕ್ ಬೇಕು? ಹೌದಿಲ್ಲ, ಕಾಲೇಜ್ಗೆ ಹೋಗೋ ಹುಡುಗಿ, ಅವ್ರಿಗೂ 108 ಆಸೆ ಆಕಾಂಕ್ಷೆಗಳಿರ್ತಾವು. ನನಗೂ ಅರ್ಥ ಆಗುತ್ತ, ತಗೋ ಅಂತ ಹೇಳ್ರಿ. ಮತ್ತೆ ಅಲ್ಲ, ಮತ್ತೆ ರೊಕ್ಕ ಎದಕ್ಕೆ ಖರ್ಚು ಮಾಡ್ಬೇಕು ಅದಕ್ಕೆ? ಹೌದಿಲ್ಲ?
ಹ್ಞೂ, ಇಷ್ಟು ಹೇಳಕತ್ತಾಳ ತಗೋರುವ.
ಅಣ್ಣಯ್ಯ ಅದು
ಅವಾಗ ನಾ ಎಲ್ಲ ಹೇಳ್ತೀನಿ ತಗೋ. ತಗೋ.
Thanks ವೈನಿ.
ಹುಚ್ಚಿ, thanks ಹೇಳ್ತಾರನ ಇದಕ್ಕೆ? ಇದಕ್ಕೆಲ್ಲ ಇದಕ್ಕೆ thanks ಏನು ಬೇಡ. ಚೆನ್ನಾಗಿ ಓದಿ ದೊಡ್ಡ ಡಾಕ್ಟರ್ ಆಗ. ಅಮ್ಮರ ಆಸೆ ಪ್ರಕಾರ ನೀ ದೊಡ್ಡ ಡಾಕ್ಟರ್ ಆಗ್ಬೇಕು.
Thank you so much ವೈನಿ.
ಸರಿ ಸರಿ, ಅದೇನೋ ಬುಕ್ಕು ಅದೇನೋ ಇದು ಫ್ರೆಂಡ್ ಹತ್ರ ಡೌನ್ಲೋಡ್ ಮಾಡ್ಕೋಬೇಕು, ಏನೇ ಅನ್ನಕತ್ತಿದ್ದೆಲ್ಲ ಹೋಗಿ ಮಾಡ್ಕೊ ಹೋಗು.
ಹ್ಞೂ, ಏನು ಇಟ್ಟು ಒಳ್ಳೆ ಬುದ್ಧಿ ಬಂದ್ಬಿಟ್ಟತಿ ನನ್ನ ಹೆಂಡತಿಗೆ.
ಅಯ್ಯೋ ಹಂಗೇನಿಲ್ಲ ರೀ, ಪಾಪ ಮತ್ತೆ ಆಕಿ ನಿಮ್ಮನ್ನ ಫೋನ್ ಬೇಕಂತ ಕೇಳಕತ್ತಿದ್ಲಲ್ಲ, ನನ್ನ ಹತ್ರನೂ ಎರಡು ಫೋನ್ ಇದ್ದು. ಓದೋ ಹುಡುಗಿ ನಮ್ಗಂಕರು ಓದೋಕ್ಕಾಗಲಿಲ್ಲ, ಅಟ್ಲೀಸ್ಟ್ ಅವಳಾರ ಚಂದಾಗ ಓದ್ಲಿ ಅಂತ. ಆಕಿನ ಹೊರಗನಕೇನ ನನ್ನ ಹೆಣ್ಮಗಳು ಓದಿಲ್ಲ, ಅವ್ರು ಚಂದಾಗ ಓದಿ ಹೆಸರು ಮಾಡಿದ್ರ ನಮ್ಮನೆಗೆ ಹಿರಿಮೆ ಹೋದಿಲ್ಲ.
ಈ ಗುಣನ ಕಂಟಿನ್ಯೂ ಆಗಿ ಇಟ್ಕೊಂಡು ಹೋಗು. ಹಾಂ,
<laughs> ಈ ಫೋನ್ ಎದಕ್ಕೆ ಕೊಟ್ಟೇನಂತ ನಿನಗೆ ಗೊತ್ತಿಲ್ಲ. ನಿಮ್ಮ ತಂಗಿ ನೋಡಿಲ್ಲ, ಓದೋದಲ್ಲ ಓದ್ಬೇಕು, ಆಕಿನ ದಾರಿ ತಪ್ಸಕ್ಕ ನಾ ಫೋನ್ ಕೊಟ್ಟೇನಿ. <laughs> ನೀವೆಷ್ಟು ಶಾಣೆ ಅದಿರಿ ಅನ್ನೋದು ಗೊತ್ತೈತೆ ಬಾರ. ನಿಮ್ಮ ಸಣ್ಣ ತಂಗಿನ ಹೆಂಗೆ ಹಾದಿ ತಪ್ಪಿಸ್ಬೇಕು ಅನ್ನೋದು ಗೊತ್ತೈತೆ ನನಗೆ.
ನಮಸ್ಕಾರ ರೀ ಅವರ. ನಾನು ಊರಿಗೆ ಹೋಗಿದ್ದೆ, ಹಿಂಗಾಗಿ ನಿಮ್ಮನ್ನ ಬಂದು ಭೇಟಿ ಆಗಕ್ಕಾಗಿದ್ದಿಲ್ಲ. ಮುಂಜಾನೆ ಬಂದ್ನಲ್ಲ, ನಮ್ಮ ಹೆಣ್ಮಕ್ಳು ಹೇಳಿದ್ರು ಸಕುಬಾಯಿ ಅವರು ಊರಾಗಿದ್ದ ಬಂದಾರ ಅಂತಂದ್ರೆ ಅದಕ್ಕೆ ನೋಡಕ್ಕಂತ ಬಂದು ನೋಡ್ರಿ. ಆರಾಮಲ್ರಿ?
ಆರಾಮ್ ನೋಡಪ್ಪ ನಾಗಪ್ಪ. ಏ ಅನ್ಕೊಂಡೆ ಯಾಕ ಬರ್ಲಿಲ್ಲಲ್ಲ ನಾಗಪ್ಪ ಅಂತೇಳಿ. ಏನಪ್ಪ ಈ ಸತಿ ಬೆಳಿ ಎಲ್ಲ ಹೆಂಗೈತಿ?
ಅವರ ನಿಮ್ಮ ದಯದಿಂದ ಎಲ್ಲ ಚಲೋ ತಗ ಐತಿ. ನಾನು ಹೋದ ಸಲ ನಿಮ್ಗೆ ರೊಕ್ಕ ಕೊಡಲಿಲ್ಲ, ಹೋದ ಸಲ ನಮ್ಗೆ ಕೈಗೆ ಏನೂ ಇಟ್ಟಕ್ಲಿಲ್ಲ. ಈ ಸತಿ ಎಲ್ಲ ಬೆಳೆ ಚಲೋ ಐತಿ, ಅದಕ್ಕೆ ಹೋದ ವರ್ಷದ್ದು ಈ ವರ್ಷದ್ದು ಒಟ್ಟಿಗೆ ನಿಮ್ಗೆ ರೊಕ್ಕ ಕೊಟ್ಬಿಡ್ತೀನಿ ರೀ ಅವರ.
ಅದೆಲ್ಲಿ ಹೋಗುತ್ತಾ ಕೊಡಕಂತ ತಗೋ. ಹಾಂ ಮತ್ತೇನಪ್ಪ ಮಕ್ಕಳೆಲ್ಲ ಆರಾಮದಾರ? ಹಾಂ ಹುಡುಗ ಒಂದು ಸಾಲಿ ಕಲಿತಿತ್ತಲ್ಲ, ಏನು ನೌಕರಿ ಪಕ್ರಿ ಬಂತನ ಹುಡುಗಗ?
ನಿಮ್ಮ ಪುಣ್ಯ ರೀ ಅವರ. ಅವನು ಇನ್ಸ್ಪೆಕ್ಟರ್ ಆಗ್ಯಾನ್ರಿ, ಮೊನ್ನೆ ನೌಕರಿ ಆತ.
ಚಲೋ ಆತು ಬಿಡಪ್ಪ, ನಶೀಬ್ ತೆಗಿತ್ ನಿಂದು.
ಅವರ ನಿಮ್ಮ ದಯ, ನೀವು ಏನಾರ ಅವತ್ತಿನ ದಿನ ನಮಗೆ ರೊಕ್ಕದ ಸಹಾಯ ಮಾಡ್ಲಿಕ್ಕಂದ್ರನ ಇವತ್ತಿನ ದಿನ ನನ್ನ ಮಗ ಇಟ್ಟು ದೊಡ್ಡ ಮಟ್ಟಕ್ಕೆ ಬೆಳೆಯಕ್ಕೆ ಹಾಕಿದ್ದಿನ ಇಲ್ಲ. ನಾನು ನಡುವ ಸಾಲಿ ಬಿಡ್ಸಕತ್ತಿದ್ದೆ, ನೀವು ಬ್ಯಾಡ ಓದಿಸ್ ಅಂತೇಳಿ ಅಂದ್ರಿ. ನನ್ನ ಕಡೆ ರೊಕ್ಕ ಇಲ್ಲ ಅಂದಿದ್ದಕ್ಕೆ ಅವ ಇಲ್ಲಿವರೆಗೂ ಸಾಲಿ ಓದು ಮಟನು ರೊಕ್ಕ ಕೊಟ್ರಿ ಅವರ. ಹಾಂ, ನಿಮ್ಮ ದಯದಿಂದ ನನ್ನ ಮಗ ಇವತ್ತು ಈ ಮಟ್ಟಕ್ಕೆ ಬೆಳೆದಾನ, ಎಲ್ಲ ನಿಮ್ಮ ದಯ ರೀ.
ಏ ಅದು ಹೆಂಗೆ ಅನ್ನಕ್ಕೆ ಹೋಗ್ಬಿಡಪ್ಪ, ನಿಂದು ಐತಿ ಅದರ ಶ್ರಮ, ನಮ್ದು ಆಟ ಅಲ್ಲ, ಅವಂದು ಶ್ರಮನೂ ಐತಿ ಮತ್ತೆ.
ಅದೇ ಮೊನ್ನೆ ಬಂದಿದ್ದೇನೆ ರೀ ನಮ್ಮ ಮಗ. ಹಾಂ, ಅವ್ರು ನೋಡ್ಬೇಕಂದ, ಇಲ್ಲಪ್ಪ ಈಗ ಅವರು ಊರಾಗಿರ್ತಾರ ಅಂತ ಹೇಳಿದ್ನೆ. ಎಲ್ಲಿರ್ತಾರ ಅಡ್ರೆಸ್ ಕೇಳ್ಕೊಯಪ್ಪ, ಮುಂದಿನ ಸಲ ಬರ್ತೀನಿಲ್ಲ ಅವಾಗ ಅವ್ರ ಹತ್ರ ಹೋಗ್ಬರೋನು ಅಂತ ಅಂದ.
ಹ್ಞೂ ಆತು ತಗೋರಪ್ಪ. ಹಾಂ ಏನಪ್ಪ ಮತ್ತೆ ಸಮಾಚಾರ? ಊರಾಗೆಲ್ಲ ಹೆಂಗೆ ಹೆಂಗೆ ನಡ್ದತಿ?
ಏ ಮೊದ್ಲಿಕ್ಕಿನ ಗತಿ ಇಲ್ಲಿ ಬಿಡ್ರಿ ಅವ್ರ ಊರು. ಅವ ಇವ ರೀ ಶೇಖಪ್ಪ ಭಾಳ ತೊಂದರೆ ಕೊಡಕತ್ಬಿಟ್ಟನ್ರಿ ಅವ್ರ. ನೀನು ಅವ್ರ ಹೊಲ ಎದಕ್ಕೆ ಮಾಡ್ತಿ, ನಾನೊಂದು ಅರ್ಧ ಮಾಡ್ತಿದ್ದೆ, ನೀನು ಒಟ್ಟು ಮಾಡ್ತೀನಿ ಅಂತೇಳಿ ಅಂದಿ ಅಂತೇಳಿ ನನ್ನ ಜೊತೆ ಆಗಾಗ ಘನ ಕಿರಿಕಿರಿ ಮಾಡ್ತಿರ್ತಾನ್ರಿ.
ಅವಂಗೂ ಕೊಡ್ತಿದ್ನಪ್ಪ, ಇಲ್ಲ ಅಂತಲ್ಲ, ಆದ್ರ ಅವ ಸರಿ ಇಲ್ಲ ಗನ ಮಗ, ಗನ ಲಪುಟ್ಟದನ, ಅದಕ್ಕೆ ಅವಂಗ ಹೊಲ ಕೊಡ್ಲಿಲ್ಲ ನಾನು. ಇಲ್ಲ ಅಂದ್ರೆ ಅವಂಗ ಅರ್ಧ ನಿನಗ ಅರ್ಧ ಹಾಕಿ ಬಿಡ್ತಿದ್ ನಾನು. ನಾಗಪ್ಪ ನೋಡಪ್ಪ, ನಿಮ್ಮ ಸಾವ್ಕಾರ ಬಂದ ನೋಡು.
ಯಾರೀ ನಮ್ಮ ದೊಡ್ಡ ಸಾವ್ಕಾರನ ಮಲ್ಲಪ್ಪ ಸಾವ್ಕಾರ ಹೋದಿಲ್ರಿ?
ಹ್ಞೂ ಆತ್ನ ನೋಡಪ್ಪ, ಈಗ ಮಾಸ್ತರಾಗೇನಪ್ಪ ಅವನು.
ನಮಸ್ಕಾರ ರೀ ಸಾವ್ಕಾರ. ಸಣ್ಣರಿದ್ದಾಗ ನೋಡಿದ್ನಿ ನಾನು ನಿಮ್ಮನ್ನು. ಆರಾಮದಿರಿ? ಹಾಂ, ಆರಾಮದೀವಿ ನೋಡಪ್ಪ. ನೀವು ಆರಾಮದಿರಲ್ಲ? ನಾವು ಆರಾಮದೀವಿ ರೀ. ನೀವು ಸಣ್ಣರಿದ್ದಾಗ ಮನೆಗೆ ಬಂದ್ರೆ ಸಾಕು, ನನ್ನ ಕುತ್ತಮರಿ ಕರ್ಕೊಂಡು ಹೋಗು, ಕೊತ್ತಂಬರಿ ಕರ್ಕೊಂಡು ಹೋಗಂತೆ, ಹೆಗಲ ಮ್ಯಾಗ ಕುಂದ್ರಸ್ಕೊಂಡು ಹೋಗಂತೆ ನಮಗಂತಿದ್ರಿ. ನಿಮ್ಮನ್ನೆಲ್ಲ ಎತ್ತಿ ಆಡ್ಸಿವ್ರಿ ನಾವು. ಹೌದು, ನನ್ನ ನೆನಪಿಲ್ಲ ಬಿಡ್ರಿ. ಅವರ ಸಣ್ಣ ಸಾವ್ಕಾರ ಬಂದಿಲ್ಲನ?
ಹ್ಞೂ ಅವನು ಬಂದಾನಪ್ಪ, ಅವಂಗೂ ನೌಕರಿ ಸಿಕ್ಕೈತಿ. ಅವನು ರಜಾ ತೊಗೊಂಡು ಬಂದಾನ, ಅವಂಗೂ ದೊಡ್ಡ ನೌಕರಿ ಸಿಕ್ತಿ, ಇಂಜಿನಿಯರ್ ಆಗ್ಯಾನ ಅವನು.
ಚಲೋ ಆತ್ ಬಿಡ್ರಿ. ಎಲ್ಲ ನಮ್ಮವ್ವಾರ ಅದ್ರಲ್ರಿ, ಅವ್ರ ಆಶೀರ್ವಾದ. ಅವ್ವಾರ ಗುಣ ಸಾಂದನ್ರಿ. ಭೂಮಿ ತೂಕದ ಹೆಣ ಮಾಡ್ರಿ ಆಕಿ. ಅವ್ರ ಪುಣ್ಯನ ಮಕ್ಳಿಗೆ ಹತ್ತೈತಿ ನೋಡ್ರಿ.
ಅವ್ರನ್ನೂ ಕರ್ಕೊಂಬಂದೀನಿ, ಒಳಗದಾಳ ವೈನಿ.
ಹೌದ್ರಿ? ಈಗ ಆರಾಮದಾರಲ್ರಿ?
ಎರಡು ಹುಡುಗರು ಎಲ್ಲಿ ಹೋದ್ವನೋ ಯವ್ವ, ನಾಷ್ಟ ಮಾಡಿಸ್ಬೇಕಂದ್ರ ಎಲ್ಲಿ ಹೋದ್ವ ನೀವು?
ನಮಸ್ಕಾರ ರೀ ಅವರ, ಆರಾಮದಿರ? ಅವರ ನಿಮ್ಮನ್ನ ನೋಡಿ ಎಷ್ಟು ದಿನ ಆಗಿತ್ತು, ಆರಾಮದಿರಲ್ರಿ ಅವರ?
ನೀವು ಯಾರು ಯಾರಂತ ಗೊತ್ತಾಗವಲ್ದು. ಅಂದಂಗ ತಮ್ಮ, ನಾನು ಎರಡು ಮಕ್ಕಳನ್ನ ನೋಡಿದೇನಪ್ಪ, ಗಣ ಓಡಾಡ್ರದಾರಪ್ಪ ಹೊರಗೆ ಏನಾರ ನೋಡಿದೇನೆಪ್ಪ?
ಅವರ ಏನು ಹೇಳಕತ್ತಾರ್ರಿ ದೊಡ್ಡವರು?
ಹ್ಞೂ ಹ್ಞೂ ಅದೇನು ಘಟನೆ ನಡೀತಲ್ಲಪ್ಪ, ಆವಾಗಿಂದ ನಿಮ್ಮವ್ರು ಹಿಂಗಾಗ್ಯಾರ ನೋಡು, ಅವ್ರಿಗೆ ಹಿಂದಿಂದ ಏನೂ ನೆನಪಿಲ್ಲ. ತಮ್ಮ, ನಮ್ಮ ಹುಡುಗರು ನೋಡಿ ಏನಪ್ಪ?
ಅವ್ವಾರು ಹೆಂಗಿದ್ರು, ಈಗ ಹೆಂಗಾಗ್ಯಾರ. ಒಳ್ಳೆಯವ್ರಿಗೆ ಆ ದೇವರು ಭಾಳ ಕಷ್ಟ ಕೊಡ್ತಾನ ಅನ್ನೋದು ಕರಿನ ನೋಡು.
ಅಲ್ಲ ತಮ್ಮ, ನಿನ್ನ ಜೊತೆನ ಇದ್ದಿದ್ದಿಲ್ಲ ನಮ್ಮಲ್ಲಪ್ಪ, ಎಲ್ಲಿ ಹೋಗ್ಯಾನ ಹೇಳಯ್ಯಪ್ಪ? ಅವು ಏನು ತಿಂದೇ ಇಲ್ಲ, ಬರೀ ಹೊಟ್ಟಿಗೆ ಊಟನೇ ಬೇಡ, ಬರೀ ಆಟ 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 ಒಂದಿತ್ತಂದ್ರೆ ಮುಗಿದು ಹೋತು.
ಮಕ್ಳು ಕಣ್ಣು ಮುಂದೆ ಇದ್ರೂ ಗುರುತು ಹಿಡಿಲಾರ್ದಂಗೆ ಆಗಿಬಿಟ್ರಲ್ಲ ನಮ್ಮವ್ವಾರು. ಎಷ್ಟೋ ಮಂದಿಗೆ ಊಟ ಕೊಟ್ಟ ಕೈ ಇದು. ಇವತ್ತಿನ ದಿನ ಹಿಂಗತಿ ಆಗ್ಯಾರ ಅಂದ್ರೆ ಯಪ್ಪ ದೇವ್ರೇ, ಯಾರಿಗೂ ಬರ್ಬಾರ್ದು ಇಂಥದ್ದು ಕಷ್ಟ.
ವೈನಿ ಹುಷಾರ, ಎಲ್ಲ ನಮ್ಮ ಕೊಟ್ಟ ನಸೀಬಪ್ಪ, ಏನು ಮಾಡೋಕ್ಕಾಗಂಗಿಲ್ಲ ನಾಗಪ್ಪ.
ಅಂದಂಗೆ ಈ ಅವರ್ ಯಾರಂತ ಗೊತ್ತಾಗಲಿಲ್ಲ.
ಇವರು ನಮ್ಗೆ ಸಂಬಂಧಿಕರಾಗ್ಬೇಕ. ಈಗಿನ ನಮ್ಮ ಮಲ್ಲಪ್ಪಗ ತಗೋಬೇಕಂತ ಮಾಡಿವಪ್ಪ. ಹ್ಞೂ ನಮಸ್ಕಾರ ರೀ.
ಚಲೋ ಆತ್ ತಗೊಳ್ರಿ. ನಮಸ್ಕಾರ ಅವರ. ಅವರ್ನ ಎಲ್ಲಾರ ದವಾಖಾನಿಗೆ ಅದು ತೋರ್ಸಿರಿಲ್ಲ?
ದವಾಖಾನಿಗೆಲ್ಲ ತೋರಿಸಿವಪ್ಪ. ಅದಕ್ಕೆ ಈ ಇವು ಹಳೇ ನೆನಪುಗಳು ಬರ್ಬೇಕಂದ್ರೆ ನೀವು ಇದ್ದಂಥ ಮನೆಗೆ ಹೋರಿ ಅಂತಂದ್ರೆ ಅದಕ್ಕೆ ಇವು ಊರಿಗೆ ಬಂದಿವಿ ನೋಡು, ಒಟ್ರು ಗುಳೆ ಕಟ್ಕೊಂಡು. ನಿಮ್ಮ ದೊಡ್ಡವರು ಒಂದಿಟ್ಟು ಆರಾಮ ಆದ್ರಂದ್ರೆ ಒಂದು ಲಗ್ನ ಮಾಡ್ಬೇಕಂತ ಮಾಡಿವಪ್ಪ. ಏನು ಕೇಳ್ತಿ ತಗೋ.
ಒಳ್ಳೇದಾಕತ್ ತಗೊಳ್ರಿ, ಯಾಕೆ ತಲೆ ಕೆಡಿಸ್ಕೋತೀರಿ.